ನೋಡು, ಮಂತ್ರಕ್ಕೆ ಮಾವಿನಕಾಯಿ ಉದ್ರಲ್ಲ ಅಂತಂದ್ರು. ಈಗ ಮಂತ್ರ ಇದ್ರನ ಎಲ್ಲ ಕೆಲಸ ಆಗೋದು.
ದುಡ್ಡು ತೆಗಿಯೋದು, ಆಧಾರ್ ಕಾರ್ಡ್ ಮಾಡೋದು, ರೇಷನ್ ತರೋದು.
ಎಲ್ಲ ಮಂತ್ರದನ ಆಗೋದು. ಮಂತ್ರ ಇಲ್ಲ ಅಂದ್ರೆ ಏನೂ ನಡೆಯಲ್ಲ.
ಕಲ್ಲಂಗಡಿ ಬಹಳ ರುಚಿ ಐತಲ್ಲ? ಹ್ಞೂ, ಬಣ್ಣನೂ ಸೂಪರ್ ಐತಿ. ಸೇಮ್ ನಿನ್ನಂಗ ಕೆಪ್ಪೋಗ. ಏಯ್, ಏನ್ ಮಾಡಾಕತ್ತಿದಿ? ಬೀಜ ತೆಗಿಯಾಕತ್ತಾನಿ. ಬೀಜ ತಕೊಂಡ್ ತಿಂದ್ರ ಅಲ್ಲ ಟೇಸ್ಟ್ ಬರೋದು. ಯಾರು ಹೇಳಿದ್ರು ನಿಂಗೆ ಬೀಜ ಇದ್ರನ ಟೇಸ್ಟ್ ಬರೋದು? ನೀವು ಬೀಜ ಇದ್ದರು ತಿನ್ರಿ, ಯಾರು ಬೇಡ ಅಂತಾರ. ನಾವು ಬೀಜ ಇಲ್ದಾರ ಹಿಂಗ ತಿಂತಾವಿ.
ಏಯ್, ಹೆಂಗೈತ್ ಮೈಗೆ? ನನ್ನ ಫಾಲೋ ಮಾಡಕತ್ತಿ?
ನೀವೇ ಹೇಳಿದ್ರಲ್ರಿ ಮೇಡಮ, ಟಿಫನ್ಗೆ ಫಾಲೋ ಮಾಡಿ ಅಂತ, ಅದಕ್ಕೆ ಮಾಡಾಕತ್ತಾನಿ.
ಏ ಹುಚ್ಚಿ, ನಾ ಟಿಫನ್ಗೆ ಫಾಲೋ ಮಾಡತ್ತ ಹೇಳಿಲ್ಲ, ಪಲಾವ್ ಮಾಡತ್ತ ಹೇಳೇನಿ. ನೀ ಏನ್ ತಿಳ್ಕಂಡಿ? ಅಲ್ಲ, First nightಗೆ ಗಂಡನ ಮನೆಗೆ ಮೊದಲು ಬರೋ ಹೆಣ್ಣು ಊರ್ ಮಂದಿಗೆ ಯಾಕೆ ಊಟ ಕಟ್ಕೊಂಡ್ ಬರ್ತಾಳ? ಯಾಕ ಅಂದ್ರ First night ಸಲೀಸಾಗಿ ನಡೀಲಿ ಅಂತ. ಅದು ಹೆಂಗ? ಅದು ಹೆಂಗ ಅಂದ್ರ, ಅಕ್ಕಿ ಕೊಟ್ಟು ಊಟ ತಿಂದು ಗಡತ್ತಾಗಿ ಮಲಗಿರ್ತಾರಲ್ಲ ಜನ, ಆಗ ಇವ್ರು First night ಸಲೀಸಾಗಲ್ಲನ? ದೋಸ್ತ, ನಂದೊಂದು ಯೂಟ್ಯೂಬ್ ಐತಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡ್ಲೇಪ.
ಹೌದಾ? ರೊಕ್ಕ ಬರ್ತೈತನ? ಎಷ್ಟು ಬರ್ತೈತಿ? ಒಂದು ಲೈಕಿಗೆ ಎಷ್ಟು ಕೊಡ್ತಾರ? ಒಂದು ಶೇರಿಗೆ ಎಷ್ಟು ಕೊಡ್ತಾರ? ಒಂದು ಸಬ್ಸ್ಕ್ರೈಬ್ಗೆ 1000 ರೂಪಾಯಿ ಕೊಡ್ಬೋದನ?
ಹಂಗೇನು ಇಲ್ಲ ಬಿಡಲೆ. 1000 ಸಬ್ಸ್ಕ್ರೈಬರ್ ಅಂತ, 4000 ವಾಚ್ ಟೈಮ್ ಅಂತ. ಇಷ್ಟೆಲ್ಲ ಮಾಡಿದ್ರಾಗ ಹೆಣ ಬಿದ್ದೋಕತ್ತಿ. ನಿಂಗೇನ್ ಗೊತ್ತೈತಿ? ಇನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಾಗ ಗಿಫ್ಟ್ ಕಳಿಸ್ಕೊಡು ಅಂದ್ರೆ ಕಳಿಸ್ಕೊಟ್ಟಂಗ ಆತ್ ಬಿಡ ನೀವು.
ದೋಸ್ತ, ನಿನ್ ಹೆಂಡ್ತಿ ಓಡಿ ಹೋದ್ಲಂತ ಹೌದಲೇ?
ಹ್ಞೂ ಲೇಪ, ಹೋಗ್ಯಾ. ಅದೇ ಅದಕ್ಕೆ ಜನ ಅದನ್ನ ವಿಚಾರ ಮಾಡಂಗಿಲ್ಲ, ಹಂಗ ಓಡಿ ಹೋದ್ಲ ಅಂದ್ಬಿಡ್ತಾರ.
ಹೌದಾ? ಯಾಕೆ ಹೋದ್ಲು ಮತ್ತೆ?
ಒಲಿ ಮೇಲೆ ಹಾಲು ಉಕ್ಕೈತಿ ಅಂತಂದು ಓಡಿ ಹೋದ್ರೆ ಇವ್ರು ಓಡಿ ಹೋಗ್ಯಾಳ ಅಂತ ತಿಳ್ಕೊಂಡ್ಬಿಟ್ಟಾರ.
ಜನನ ದನಾನ, ಇಲಿ ಹೋದ್ರ ಹುಲಿ ಹೋತನ್ನ ಮಂದಿ. ಅವ್ರ ಮಾತು ಕಟ್ಕೊಂಡು ನಾವು ಓಡಿ ಹೋದ್ಲು ಅನ್ನಕತ್ತಾವಿ.
ಹಲೋ, ಏ ಎಲ್ಲಿದಿಲೇ?
ಇಲ್ಲೇ ಚಾದ ಅಂಗಡಿಯಾಗ ಅದನ್, ಹೇಳಲೆ, ಏನಾಗ್ಬೇಕತ್ತ?
ದೋಸ್ತ, ನಾ ಒಂದ್ ಮಾತು ಹೇಳ್ತೀನಿ, ಕೇಳ್ತೀಯನ?
ಹೇಳಲೆ, ನೀ ನನ್ ಚಡ್ಡಿ ದೋಸ್ತ ಅಲ್ಲನ, ಕುಚ್ಕು ದೋಸ್ತ, ಹೇಳ.
ಲೇ ಮಗನ, ಮದುವೆ ಆಗ್ಬಾರ್ಲೇಪ. ಮದುವೆ ಆಗಿ ನಾ ಅನ್ಭವಿಸಕತ್ತದ ಕಾಣಂಗಿಲ್ಲ ನಿಂಗ.
ನಿಮ್ಮವನ, ನೀ ಅಂತ ಸಜೆಷನ್ ಕೊಡ್ತೀಯ? ಎಲ್ಲಾರು ಮದುವೆ ಸುಖವಾಗಿರ್ಲಿ ಅಂತ ಆಶೀರ್ವಾದ ಮಾಡಿದ್ರೆ ನೀ ಯಾವನ ಮದುವೆ ಆಗ್ಬೇಡ ಅಂತಿದಿ? ಗೊತ್ತಾಗಲ್ಲ ನಿನ್ಗೆ, ಹೊಟ್ಟಿಗೆ ತಿಂತಿದಿ. 500 ರೂಪಾಯಿ ಚೇಂಜ್ ಕೊಡ್ರಿ.
ಯಾಕೆ ಅಂತ ಕೊಳ್ಳಿ?
ಚೇಂಜ್ ರೀ, ಚೇಂಜ್.
ಅದಪ್ಪ, ಯಾವ ಕಲರ್ ಕೊಳ್ಳಿ? ಕೆಂಪದ, ಹಸಿರ್ದ? ಹೇ ದುರ್ಗವ್ವ, ನಿಂಗೆ ಬ್ಯಾರೆ ಕೆಲ್ಸ ಇಲ್ಲನ? ಯಾಕೇನಾಯ್ತ? ಕೋಳಿ ರಕ್ತ ಕುಡುದ ತುಟಿಗೆ ಹಂಗ ಹಚ್ಕೊಂಬಂದಿಯಲ್ಲ, ಬಾಯ್ ತಕೊಳಕ್ ಬರಲ್ಲನ?
ಹಾ, ನಾನಾ?
ಇನ್ಯಾರು, ನಾನಾ?
ಒಂದ್ ಕುರ್ಕುರೆ ಕೊಡ್ರಿ. ಪೇಮೆಂಟ್ ಆಗೈತ್ ನೋಡ್ರಿ. ಒಂದ್ ಚಿಪ್ಸ್ ಕೊಡ್ರಿ. ಪೇಮೆಂಟ್ ಆಗೈತ್ ನೋಡ್ರಿ.
ಒಂದು ವಾಟರ್ ಬಾಟ್ಲಿ ಕೊಡ್ರಿ.
ತಗೋರಿ ವಾಟರ್ ಬಾಟ್ಲ್.
ಪೇಮೆಂಟ್ ಮಾಡ್ಯ ನೋಡ್ರಿ.
ಹಾ ಸರಿ, ಬಂತ್ರಿ.
1 ಕೆಜಿ ಸಕ್ರೆ ಕೊಡಪ್ಪ.
45 ರೂಪಾಯಿ ಕೊಡ್ರಿ.
ಪೇಮೆಂಟ್ ಆಗೈತೆ ನೋಡಪ್ಪ.
ಹಾ, ಪೇಮೆಂಟ್ ಆಗೈತೆ? ಕೀಪ್ಯಾಡ್ ಫೋನ್ ಇಟ್ಕೊಂಡು ಪೇಮೆಂಟ್ ಆಗೈತೆ ಅಂತ ಸುಳ್ಳು ಹೇಳ್ತೀಯ? ಮಾಡ್ತೇನೆ ತಡಿ ನಿನಗೆ.
ಅಲ್ರಿ, ಮತ್ತೆಲ್ಲರೂ ಮೊಬೈಲ್ ತೋರಿಸಿದ್ರು, ಅವ್ರನ್ನ ಹಂಗ ಕೈ ಬಿಟ್ರಿ. ಮತ್ ನಾ ಮೊಬೈಲ್ ತೋರಿಸಿದ್ರೆ ನನ್ನ ಯಾಕೆ ರೊಕ್ಕ ಕೇಳಕತ್ತೀರಿ ನೀವು?
ಅವರೆಲ್ರು ಫೋನ್ ಪೇ ಮಾಡಿ ಹೋದ್ರು. ನೀನು ಕೀಪ್ಯಾಡ್ ಫೋನ್ ಹಿಡ್ಕೊಂಡು ಹಂಗ ಕೈ ಮಾಡಿ ತೋರಿಸುತ್ತೇನ? ಗೆಣಸ್ ತಗೊಂಡ್ರ ಬೆಲ್ಲ ಫ್ರೀ, ಗೆಣಸ್ ತಗೊಂಡ್ರ ಬೆಲ್ಲ ಫ್ರೀ.
ಆ, ಗೆಣಸು ತಗಂದ್ರ ಬೆಲ್ಲ ಫ್ರೀ. ಗೆಣಸಿಗೆ 40 ರೂಪಾಯಿ ಕೆಜಿ, ಬೆಲ್ಲ 45 ರೂಪಾಯಿ ಕೆಜಿ.
ಗೆಣಸ್ ತಗೊಂಡ್ರ ಬೆಲ್ಲ ಫ್ರೀ, ಗೆಣಸ್ ತಗೊಂಡ್ರ ಬೆಲ್ಲ ಫ್ರೀ.
1 ಕೆಜಿ ಕೊಡಪ್ಪ.
ತಗೋರಿ.
ಹಾ, ಗೆಣಸು ತಗಂದ್ರೆ ಬೆಲ್ಲ ಫ್ರೀ ಅಂತ ಹೇಳಿಯಲ್ಲ, ಕೊಡು ಮತ್ತೆ ಬೆಲ್ಲ.
ತಡೀರಿ, ಕೊಡ್ತಾನಿ. ಅದಕ್ಕೆ ನಾನಾ ಬರ್ಬೇಕು ಮುಂದಕ್ಕ. ಬಂತ್ರ ಬೆಲ್ಲ?
ಹಾ, ಇದೆ ಬೆಲ್ಲ? ನಾ ಏನೋ ತಿಳ್ಕೊಂಡ್ಬಿಟ್ಟಿದ್ದೆ ರೀ.
ಏನ್ ಬೇ?
ಏನಾಗಬೇಕತ್ತ?
ಸ್ವಲ್ಪ ಬರ್ರಿ ಇಲ್ಲೇ.
ಅಯ್ಯ, ನಾ ಅಂತನಲ್ಲ, ನಂಗೂ ಹೆಂಡತಿ ಮಕ್ಕಳಿದ್ದಾರೆ. ಅಲ್ಲ, ಅವಾಗ್ಲಿಂದ ಒಮ್ಮಕ್ಳೆ ಹೊಡ್ಕನಕ್ ಹತ್ತಿರಿ ಮೈಕ್ನ್ಯಾಗ, ಕ್ಯೂನ್ಯಾಗ ಬರ್ರಿ, ಕ್ಯೂನ್ಯಾಗ ಬರ್ರಿ, ದೇವ್ರ ದರ್ಶನಕ್ಕೂ ಅನ್ನ ಪ್ರಸಾದಕ್ಕೂ ಕ್ಯೂನ್ಯಾಗ ಬರ್ರಿ, ಕ್ಯೂನ್ಯಾಗ ಬರ್ರಿ ಅಂತೀನಿ. ಕ್ಯೂ ಎಲ್ಲಿದೆ ರೀ ಇಲ್ಲಿ? ABCD ನಾಲ್ಕೇ ನಾಲ್ಕು ಸಾಲ್ ಇರೋದು, ಕ್ಯೂ ಎಲ್ಲಿದೆ? ವಾ, ಸೂಪರ್. ಯಾರ್ಲೇ ಅವಳು? ನಮ್ಮ ಸ್ಕೂಲಿಗೆ ಹೊಸದಾಗಿ ಬಂದಿರೋ ಟೀಚರು.
ಟೀಚರ್ ಅಲ್ಲ ಮಗ ಅವಳು, ನಮ್ಮ ಶಾಲೆಗೆ ಹೊಸದಾಗಿ ಬಂದಿರೋ ಅಡಿಗೆ ಅವಳು.
ದೋಸ್ತ, ಮೊನ್ನೆ ಫೋನ್ ಬುಕ್ ಮಾಡಿದ್ನಲ್ಲ, ಡೆಲಿವರಿ ಆಯ್ತು ನೋಡ.
ಹೌದಾ? ಗಂಡ ಹೆಣ್ಣ?
ಸೊನ್ನೆ ಹೋಗಿ ಹೋಗಿ ನಿನಗೆ ಹೇಳ್ತಾನಲ್ಲ, ನನ್ನ ಮೆಟ್ ತಗ ನಾನ ಹೊಡ್ಕೋಬೇಕು.
ಟಾಕುಟ್ರೆ ಟಾಕುಟ್ರೆ, ಒಂದೆರಡು ಗುಳಿಗೆನಾರ ಕೊಡ್ರಿಪ್ಪ, ಏನ್ ಗ್ಯಾಸ್ ಬರಾಕತ್ತಾವು.
ಏ, ನಾನಲ್ಲ ಡಾಕ್ಟ್ರು, ಡಾಕ್ಟ್ರು ಒಳಗಡೆ ಅದಾರ.
ಜಾತ್ರಿ ರೀ ಬರವ, ನಾನ ಏಳೆಂಟು ಗಾಡಿ ಹೋಗಿದ್ದ ನೋಡೇನಿ.
ಇದು ಆ ಗ್ಯಾಸ್ ಅಲ್ರಿಪ್ಪ.
ಮತ್ತೆ?
ಈ ಗ್ಯಾಸ್ ಕುಂತಲ್ಲಿ ಕುಂದ್ರಂಗಿಲ್ಲ, ನಿಂತಲ್ಲಿ ನಿಂದ್ರಂಗಿಲ್ರಿ. ಟುಸ್ಸು ಪುಸ್ಸು ಚಲವಾರಿ. ಕುಂತ್ರ ಕುಂದ್ರಾಪುರ, ನಿಂತ್ರ ಚಂದ್ರಾಪುರ ರೀ. ಊರೊಂದ್ಮೇಲೆ ಹೊಲಗೇರಿ ಇರ್ತೈತಲ್ರಿ, ಆ ಥರ ಆಗೈತೆ ನನ್ನ ಪರಿಸ್ಥಿತಿ. ಮಾನ ಮರ್ಯಾದೆನೇ ಉಳಿವಲ್ತು.
ಓ ಹೌದಾ? ಅದೇನ್ ಮಹಾ ಬಿಡು ಇವತ್ತಿನ ಕಾಲದಾಗ.
ಹೆಂಗಂತೀರಲ್ರಿಪ್ಪ, ಮಾನ ಮರ್ಯಾದೆಗಾದ್ರೂ ಅನ್ಸ್ಬೇಕಲ್ವಾ?
ಹೂಸ್ ಬಿಟ್ಟವನೇ ಬಾಸು, ಕೇಳಿಲ್ವಾ ಬಿಗ್ ಬಾಸ್ ಹನುಮಂತನ ಬಗ್ಗೆ?
ಮೇಡಮ್ಮ, ರೀ ಮೇಡಮ್ಮ.
ಯಾರು? ನಾನಾ?
ಏನ್ ಆಸೆ ಅದೇ ರೀ ಮೇಡಮ್, ಅವತ್ತಿಂದನೂ ಕೂಗ್ತಾ ಇದ್ದೀನಿ, ಹಂಗ ಹೋಗ್ತಾ ಇದೀರಲ್ಲ. ಮಗ, ನನ್ ಕೆಲ್ಸ ಸಿಕ್ತು ಮಗ.
ಹೌದಾ? ಎಲ್ಲಿಲೇ?
ಯಾಕೆ ನಿಂಗ್ ಮೇಲ್ ಬಂದಿಲ್ಲನೇ?
ಮೇಲೂ ಬಂದಿಲ್ಲ, ಕೆಳಗೂ ಬಂದಿಲ್ಲ. ಯಾವ್ದದು ಕೆಲಸ?
ಅದ ಕಾಲ್ ಸೆಂಟರ್ ಮಗ, ಕಾಲ್ ಸೆಂಟರ್ನಾಗ.
ಹೌದಾ? ಅದು ಹೆಂಗ್ ಸಿಕ್ತೆ?
ಮದುವೆ ಆಗು ಮಗ, ಮದುವೆ ಆದ್ರನ ಕೆಲಸ ಸಿಗೋದು. ಅದು ಕಾಲ್ ಸೆಂಟರ್ನಾಗ ಕೆಲಸ ಸಿಗ್ಬೇಕಾದ್ರೆ ಮದುವೆ ಆಗ್ಬೇಕಂತ. ಮದುವೆ ಆಗಿಲ್ಲ ಅಂದ್ರೆ ಇಲ್ಲಿ ನೋಡು.
ನಂಗೂ ವಯಸ್ಸಾಯ್ತು ಕಣೆ. ಹೌದಾ? ಹಂಗಾರೆ ಬೇರೊಬ್ಬರು ನೋಡ್ಕೊತಂತ ತಗೊಳ್ಳಿ. ಯಾಕೆ? ಇದೇನ್ರಿ ನೀವು ಹಿಂಗೆ ಹೇಳ್ತೀರಿ? ನೈಟ್ ಜಿಮ್ ಮಾಡಾಕ? ಏ, ಅದಕ್ಕೆಲ್ಲ ನಾ ಅದಾನಿ. 40ರ ಮ್ಯಾಗ 4 ಪಟ್ಟು ಜಾಸ್ತಿ ಅಂತ ಆ ಚಪ್ಪಲ. ನಿಂಗೆ ಗೊತ್ತಿಲ್ಲನು? ಹುಣಸಿ ಹಣ್ಣು ಮುಪ್ಪಾದ್ರೂ ಹುಳಿ ಮುಪ್ಪನು.
ಅವನು ಟಿವ್ಯಾಗ ಏನದಾವ ನೋಡಂತಡಿ.
ಏಯ್, ಯಾರ್ ಲೇಪ ನೀನು? ನೀನ್ ನೋಡಂಗ ಆಗ್ವಲ್ತು.
ಇವ ಯಾರಿಗೆ ಹೇಳ್ತಾ ಇದ್ದಾನ? ನಂಗ ಯಾರಿಗೆ? ತಡಿ ನೋಡೋಣ.
ಇನ್ಯಾರ್ಲೇ ನಿಮ್ಮವನ? ನಿನಗ ಹೇಳ್ತಾ ಇರೋದ. ಕಾಲ್ ಮಾಡ್ಸ್ಕೊಂಡ್ ಕುತ್ಗಾರ ಯಾವ ನೀನು? ಚಡ್ಡಿನ ಹಾಕಿಲ್ಲಲ್ಲ, ನೋಡಂಗ ಆಗ್ವಲ್ತು. ಪಾಡಿಗೆ ತಿಂತಾವ, ಸೋಫಾ ಮೇಲೆ ಮಕ್ಕಂದು ಟಿವಿ ಕಡೆ ಕಾಲ್ ಮಾಡಿ ಮಕ್ಕಂಬಿಡ್ತಾವ.
ಇವನ ನೋಡಮ್ಮ ನಿಮ್ಮ ಬಾಯಿ ಪತಿ. ಹ್ಞೂ ರೀ, ಇವರೇ ನನ್ನ ಬಾಯಿ ಪತಿ. ನಾನು ಅವ್ರ ಬೋರಿನ ಸತ್ತೀರಿ. ಕಾಚೆ ಹಾಕಿರೇನ್ರಿ? ಏಯ್, ಹೆಂಗೈತ್ ಮೈಗೆ? ಹಂಗಲ್ರಿ, ನಾ ಹೇಳಿದ್ದು ನಿಮ್ಮ ಅಂಗಡ್ಯಾಗ ಹಾಕಿರೇನ್ರಿ ಅಂತ ಕೇಳಿದೆ. ಅಂಗಡ್ಯಾಗ ಅಷ್ಟ ಯಾಕ, ಎಲ್ಲ ಕಡೆ ಹಾಕ್ಯಂತ ನಾನು. ಯಾಕೆ ಬೇಕನ? ಏ ಬ್ಯಾಡ್ರಪ್ಪ, ನಂಗೆ ಯಾಕೆ ನಿಮ್ಮ ಕಾಚ? ಅನ್ನಂಗ ನಮ್ಮವ್ ಹೇಳಿದ್ದು, ಕಾಚ ತಗೋಬೇಕಾದ್ರೆ ಹಂಗ ತಗೋಬೇಡ, ತೂತಾಗಿರ್ತಾವು, ಕಾಚಾದಾಗ ಕೈ ಹಾಕಿ ನೋಡು ಅಂದ್ಲು. ಅದಕ್ಕೆ ಹಾಕ್ಬಿಡ್ತೀಯನ? ಹೌದು, ಅನ್ನಂಗ ರೊಕ್ಕನ ಕೊಡ್ತಾವಿ, ಒಂದ್ಸಲ ಕೈ ಹಾಕಿ ನೋಡೋದು ಪಾಡಲ್ಲನ್ರಿ.
ಬರ್ರಿ, ಏನು ಕೊಡ್ಲಿ? ಕಾಫಿ ತಿಂಡಿ ಏನು ಬೇಡ, ನಂದಾಗಲೇ ನಾಷ್ಟ ಆಗಿ ಬಂದೈತಿ. ಕಾಚೆ ಹಾಕಿಲ್ಲನ್ರಿ?
ಆ, ಹಂಗೈತ್ ಮೈಗೆ.
ತಪ್ಪು ತಿಳ್ಕೊಬ್ಯಾಡ್ರಿ, ನಿಮ್ಮ ಅಂಗಡ್ಯಾಗ ಬರೀ ಶರ್ಟ ಕಾಣಕತ್ತಾವು, ಕಾಚಾನ ಕಾಣುವಲ್ವು, ಅದಕ್ಕೆ ಕೇಳಿದೆ.